ಬಾಬಾರು ಪ್ರೀತಿಯ ಸರದಾರ. ಹೇ, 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 ಹೇ. ಏ, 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 ಏ.
ಆನೆ ನೋಡಿಬೇಕಂದರೆ ಅಂಕುಶ ಇರಬೇಕು, ಹುಲಿ ಹೊಡಿಬೇಕಂದರೆ ಕುರಿ ಕಟ್ಟಿರ್ಬೇಕು, ಈ ದುನಿಯಾ ನಮ್ಮದಾಗ್ಬೇಕಂದರೆ ದುಡ್ಡು ದೌಲತ್ತು ಎರಡೂ ಇರ್ಬೇಕು. ಸಲಗ, ಇವನು ಸಲಿಗೆಯಿಂದ ಬಂದರೆ ಮಾತ್ರ ಮೈಸೂರು ದಸರಾದಲ್ಲಿ ಅಂಬಾರಿ ಬರುವ ಸೈಲೆಂಟ್ ಸಲಗ. ಒಂದು ವೇಳೆ ಅದನ್ನೇ ಅಸ್ತ್ರವಾಗಿ ಇಟ್ಟುಕೊಂಡು ಅಂಕುಶವನ್ನು ಹೊತ್ತು ತಂದಿದ್ದೆ ಆದರೆ ಅವರ ಪಾಲಿಗೆ ವೈಲೆಂಟ್ ಆಗಿರುವ ಒಂಟಿ ಸಲಗ. ವಿಷ್ಣು, ಇಡೀ ಕರ್ನಾಟಕದ ತುಂಬ ರಾಜಕೀಯದ ಜೋಡೆತ್ತುಗಳೆಂದು ಬಿರುದು ಪಡೆದಿರುವ ಈ ಅಣ್ಣ ತಮ್ಮಂದಿರ ಮನೆಗೆ ಬಂದು ಸವಾಲು ಹಾಕಿ ಹೋದಿಯಲ್ಲ ಮಗನೇ, ಇದರ ಪ್ರತಿಕಾರವಾಗಿ ಮುಂದೆ ಏನಾಗುತ್ತದೆ ಎಂದು ಕಾದು ನೋಡು. ನರಸಿಂಹ, ಲೇ ನರಸಿಂಹ,
ಬಿಡುಗಡೆ ಮಾಡದಿದ್ದೆ ಲೈಫ್ ಇಲ್ಲ.
ದಣಿ, ನೀವು ಹೇಳಿದ ಹಾಗೆ ಇವನನ್ನು ಹೆಡೆಮುರುಗಿ ಕಟ್ಟಿ ಹೊತ್ತು ತಂದಿದ್ದೇವೆ. ತೆಗೆದುಕೊಳ್ಳಿ.
ಲೇ ಸೊಕ್ಕಿನ ಸಿಕಾಮನಿಯೇ, ಒಬ್ಬ MLA ಆಗಿರುವ ನಮ್ಮಣ್ಣನ ಮೇಲೆ ಆ ವಿಷ್ಣುವಿನ ಮಾತು ಕಟ್ಟಿಕೊಂಡು ಕಂಪ್ಲೇಂಟ್ ಕೊಟ್ಟಿದೀಯ ಅಂದರೆ ನೀನು ಇನ್ನು ಮುಂದೆ ಭೂಮಿ ಮೇಲೆ ಬದುಕಬಾರದಲೇ ಮಗನೇ, ಬದುಕಬಾರದು.
ಬೇಡಿ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿಟ್ಟು ಬಿಡಿ ನನ್ನ.
<laughs> ಯಾಕೆ ಭಯನಾ? ಕಂಪ್ಲೇಂಟ್ ಕೊಡುವಾಗ ಇಲ್ಲದಿರುವ ಭಯ ಈಗ ಸಾವಿನ ಮನೆಗೆ ಬಂದಿದ್ದಿ ಅಂದರೆ ಆ ಬರುವ ಸಾವಿಗೆ ಇನ್ನೇಕೆ ಹೆದರುತ್ತಿರುವೆ? ನಿಜವಾದ ಭಯ ಏನಂತ ಈಗ ನಿನಗೆ ನಾನು ತೋರಿಸುತ್ತೇನೆ.
ಬೇಡಿ, ನನ್ನನ್ನು ಏನು ಮಾಡಬೇಡಿ.
ಹೇ, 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 ಹೇ. ಹೇ, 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 ಹೇ. ಏ, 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 ಏ.
ಅಣ್ಣ, ನಾವು ಕೊಲೆ ಮಾಡಿದ್ದನ್ನು ಅದ್ಯಾವುದೋ ಒಂದು ಹುಡುಗಿ ನೋಡ್ಬಿಟ್ಲಣ್ಣ.
ನರಸಿಂಹ, ಯಾರ್ಲೆ ಅವಳು? ಎಲ್ಲಿದ್ದಾಳೆ?
ಅಣ್ಣ, ನಿನ್ನ ಹಿಂದೆನೆ ನಿಂತಿದ್ದಾಳೆ, ಸ್ವಲ್ಪ ಹಿಂತಿರುಗಿ ನೋಡಣ್ಣ.
ಹೋಯ್, ಯಾರೇ ನೀನು? ಬಾ ಇಲ್ಲಿ. ನೀ ಊರಿಗೆ ಹೊಸಬ್ಳ? ನಿನ್ನ ಹೆಸರು?
ಪ್ರಿಯಾ ಅಂತ.
ಪ್ರಿಯಾ, ಏನು ನಿನ್ನ ಸೌಂದರ್ಯ, ಏನು ನಿನ್ನ ದುಂಡು ದುಂಡಾದ ದೇಹ.
ಹೆಸರಿಗೆ ತಕ್ಕಾಗೆ ಇದೆಯಾ ನೋಡು. ನೀನಿಲ್ಲಿ ಬಂದಿರುವುದು ಎಷ್ಟು ನಿಜಾನೋ, ನಾನು ಇಲ್ಲಿ ಏನು ಮಾಡಿಲ್ಲ ಅನ್ನೋದು ಅಷ್ಟೇ ನಿಜ ಎಂದು ತಿಳಿದುಕೊಂಡು ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ನಾಯಿಗೆ ಬಂದ ಗತಿ ನಿನಗೂ ಬರುತ್ತದೆ, ಎಚ್ಚರ.
ಇಲ್ಲ ಇಲ್ಲ, ಇಲ್ಲಿ ಏನು ನಡೀತು ಅಂತ ನನಗೊಂದು ಗೊತ್ತಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ಹೋಗ್ತೀನಿ.
ಏ ಹುಡುಗಿ, ಈಗ ಬಿಟ್ಟು ಬಿಡು ಎಂದು ಹೇಳಿ ಮುಂದೆ ಏನಾದರೂ ನಿನ್ನ ಕಂತರಿ ಬುದ್ಧಿ ತೋರಿಸುವುದಕ್ಕೆ ನೋಡಿದೆಯೋ, ನಾವು ನಿನ್ನ ಪಾಲಿಗೆ ಮನುಷ್ಯರಾಗಿ ಇರುವುದಿಲ್ಲ, ಅದೇ ಮನುಷ್ಯರ ರಕ್ತ ಇರುವ ರಾಕ್ಷಸರು ಎಂದು ತಿಳಿದುಕೋ.
ಛೇ ಛೇ, ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಡಿ. ಇಲ್ಲಿ ನಡೆದ ವಿಷಯ ನಾನು ಯಾರ ಮುಂದೆನೂ ಹೇಳೋದಿಲ್ಲ. ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಬಿಟ್ಟು ಬಿಡಿ.
ನಿಲ್ಲು. ಮೈ ಮೇಲೇನೆ ಬೆಳ್ಳಿ ಚಿಕ್ಕಿ ಇಟ್ಟುಕೊಂಡಿರುವ ನಿನ್ನಂತ ಬಂಗಾರದ ಜಿಂಕೆ ಮರಿ ಈ ದಟ್ಟವಾದ ಅರಣ್ಯದಲ್ಲಿ ಒಂಟಿಯಾಗಿ ಸಿಕ್ಕಿದೆ ಅಂದರೆ ಅದನ್ನು ಈ ಒಂಟಿ ಸಲಗ ಸುಮ್ಮನೆ ಬಿಟ್ಟು ಬಿಡುತ್ತಾನೆಂದು ತಿಳಿದಿರುವೆಯಾ? No, never. ಹಾ ನರಸಿಂಹ, ಈ ಸತ್ತ ನಾಯಿನನ್ನು ಎಳೆದುಕೊಂಡು ಹೋಗಿ ಯಾವುದಾದರೊಂದು ಹಳ್ಳ ಕೆರೆಗೆ ಬಿಸಾಕಿ ಬಿಡು. ಓಕೆ?
ಆಯ್ತಣ್ಣ, ಹಾಗೆ ಮಾಡ್ತೀನಿ.
ಅವ ಬರದ ಹಣೆ ಬರಹ ನೋ ಬರದೇ ಪ್ರೀತಿ ಬರಹ ಈ ಭೂಮಿ ನಾಬಗುರಿ ತೂರ್ಚೌ ಚೌಡಿ ಧಾರಣ. ಓ ಪ್ರೇಮವೇನ ಹೃದಯವೇನ ಓಂಕಾರಣ.
ಆಹಾ, ಈ ನಿನ್ನ ಸುಂದರವಾದ ದೇಹದಿಂದ ಗಮ್ಮೆಂದು ಬರುವ ಸುಗಂಧದ ಪರಿಮಳವನ್ನು ಹೀರಿದ ಕ್ಷಣ ನನ್ನ ಮೈಯೆಲ್ಲ ರೋಮಾಂಚನಗೊಂಡು ಕಾಮದ ಮತ್ತ ನೆತ್ತಿಗೇರುತ್ತಿದೆ. ಪಾ, ಒಂದೇ ಒಂದು ಸಾರಿ ಈ ಸಲಗನನ್ನು ಬಿಗಿದಪ್ಪಿ ನನ್ನ ಕಾಮದ ಮತ್ತ ಇಳಿಸು ಬಾ. ಕಮಾನ್ ಬೇಬಿ, ಕಮಾನ್.
ಬೇಡಿ, ನನಗೇನು ಮಾಡಬೇಡಿ, ನನ್ನನ್ನು ಬಿಟ್ಟು ಬಿಡಿ. ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ, ಆದರೆ ನನಗೇನು ಮಾಡಬೇಡಿ. ಮೊದಲು ಆ ಪಿಸ್ತೂಲನ್ನು ಆ ಕಡೆ ಬಿಸಾಕಿ.
ಹಾಗಾದರೆ ರೊಚ್ಚಿಗೆದ್ದಿರುವ ಈ ಹುಚ್ಚನ ಮನಸ್ಸನ್ನು ಮೆಚ್ಚಿಸುವ ಹಾಗೆ ಈ ನಿನ್ನ ಸೊಂಟವನ್ನು ಬಳಕಿಸಿ ಕಂಠದಿಂದ ಸಂಗೀತವೆಂಬ ತುಂತುರಿ ಮಳೆಯನ್ನು ಹರಿಸಿ ಕಾದು ಕಬ್ಬಿಣದಂತಿರುವ ಈ ಸಲಗನ ದೇಹವನ್ನು ಸಲೀಸಾಗಿ ಸಲಿಗೆ ಮಾಡಿಬಿಡು. ಬಾ, ಕಮಾನ್ ಬೇಬಿ, ಕಮಾನ್.
ಆಯ್ತು, ನೀವು ಹೇಳಿದ ಹಾಗೆ ನಿಮ್ಮ ಜೊತೆ ಹಾಡಿ ಕುಣಿತೀನಿ. ಮೊದಲು ಆ ಚಾಕುವನ್ನು ಹತ್ತಕ್ಕೆ ಬಿಸಾಕಿ.
Come on baby, come on.
ಓ ಪ್ರೀತಿಯೇ, I love you.
ಇದುವೇ ಮೊದಲ ನಿಮಿಷ, ಈ ನಿಮಿಷ ಇರಲಿ 100 ವರ್ಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ.
ಓ ಹರ್ಷ, ಇದುವೇ ಮೊದಲ ನಿಮಿಷ, ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಂಡು ಕ್ಷಣದಿಂದ ಕಣ್ಣ ಒಳಗಿಂದ ನಿನ್ನಯ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯ ಚೋಗ ಬಣ್ಣಗಳು.
ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಈ ನಿಮಿಷ, ಇದುವೇ ಮೊದಲ ನಿಮಿಷ. ಈ ನಿಮಿಷ ಇರಲಿ 100 ವರ್ಷ.
ಓ ಪ್ರೀತಿಯೇ, I love you.
ಮಡಿಗೆ ಬಿಸಿಲು ನಡುಕು ನಮ್ಮಯ್ಯ ಪ್ರೀತಿಯಲಿ ಒಂದು ಕ್ಷಣ ಕೂಡ ಪ್ರೀತಿಸುವ ಹಾಡ ಮಡಿಯರ ನಾನಿಲ್ಲಿ. ಪ್ರೇಮವೇ ಬೆಂಕಿಯು, ಅದುವೇ ತಂಗಾಳಿಯು. ಓ ಹರುಷ, ಇದಿವಿ ಮೊದಲ ನಿಮಿಷ. ಲಾ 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 ಲಾ.
ಸರಿ, ನೀವು ಹೇಳಿದಂತೆ ಹಾಡ್ದೆ ಕುಡ್ದೆ, ನೀವು ಹೇಳಿದ ಕೆಲಸವನ್ನೆಲ್ಲ ಮಾಡಿದೆ. ನೋಡಿ, ಈಗಲಾದರೂ ನಾನು ಹೋಗಬೇಕು, ನನ್ನ ಬಿಟ್ಟು.
ನಿಲ್ಲು ಪ್ರಿಯ, ಸ್ವಲ್ಪ ನಿಲ್ಲು. ಮಾಡುವ ಕಾರ್ಯವನ್ನು ಅರ್ಧದಲ್ಲಿ ಬಿಟ್ಟು ಹೋದರೆ ಮುಂದೆ ಇಂಥ ಸಮಯ ಸಿಗುತ್ತದೆಂದು ತಿಳಿದುಕೊಂಡಿರುವೆಯಾ? ಸಿಕ್ಕಿರುವುದನ್ನು ದಕ್ಕಿಸಿಕೊಂಡು ಈ ನಿನ್ನ ಸೌಂದರ್ಯವನ್ನು ನನಗೆ ಅರ್ಪಿಸಿ ಹೊರಟು ಹೋಗು ಇಲ್ಲಿಂದ್ರ.
ಮುಚ್ಚು ಬಾಯಿ ಕಾಮದ ನಾಯಿ! ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಈ ರೀತಿ ವರ್ತನೆ ತೋರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಗಂಡು ಜನ್ಮಕ್ಕೆ?
ಥು, ನಾಚಿಕೆ ನಾಚಿಕೆ ಆಗುತ್ತದೆ ಎಂದು ಹೇಳಿ ನನ್ನಂತ ಎಲ್ಲ ಗಂಡಸರು ಮನೆಯಲ್ಲಿ ಮಲಗಿಕೊಂಡರೆ ನಿಮ್ಮಂತ ತಾಟಗಿತ್ತಿಯರು ಬೀದಿಯಲ್ಲಿ ತಿರುಗಾಡುವ ನಾಯಿಗಳ ಜೊತೆ ಮಲಗಿ ನಿಮ್ಮ ತೀಟೆಯನ್ನು ತೀರಿಸಿಕೊಳ್ಳಬೇಕಾಗುತ್ತದೆ. ನೆನಪಿನಲ್ಲಿಟ್ಟುಕೋ. ನೋಡು, ದೇವರು ಕೊಟ್ಟ ಈ ನಿನ್ನ ಸೌಂದರ್ಯವನ್ನು ಗುಟ್ಟಾಗಿ ನನಗೆ ಅರ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಓಹೋ, ನಿನ್ನ ತಾಯಿ ಕೂಡ ನೀನು ಹುಟ್ಟಬೇಕಾದ್ರೆ ಅದೇ ನಾಯಿ ಜೊತೆ ಮಲಗಿದ ನಿನ್ನನ್ನು ಹೆತ್ತಿರಬೇಕು ನಾಯಿ.
ಲಾ ಹದಗೆಟ್ಟ ಹಾದರದ ಹೆಣ್ಣೆ, ನನ್ನ ಎತ್ತ ತಾಯಿ ಬಗ್ಗೆ ಮಾತನಾಡುವಷ್ಟು ಸೊಕ್ಕು ಬಂದಿತ್ತಾ ನಿನಗೆ? ಈ ದಟ್ಟವಾದ ಅರಣ್ಯದಲ್ಲಿ ನೀನುಟ್ಟ ಒಂದೊಂದು ಬಟ್ಟೆಯನ್ನು ಬಿಚ್ಚಿ ನಿನ್ನನ್ನು ಹೊರ ಬೆತ್ತಲೆಯನ್ನಾಗಿ ಮಾಡಿ ಅದಕ್ಕೆ ತಕ್ಕ ಉತ್ತರವನ್ನು ನೀಡಬೇಕಾಗುತ್ತದೆ. ಈ ಗಂಡು ಬೈರುಂಡನ ಜೊತೆ ಎಚ್ಚರದಿಂದ ಮಾತನಾಡು.
ಬರೀ ನಿನ್ನ ತಾಯಿ ಬಗ್ಗೆ ಮಾತಾಡೋದಕ್ಕೆ ಇಷ್ಟೊಂದು ಕೋಪ ಬಂದಿತ್ತಲ್ಲ. ನೀನು ನಿನ್ನ ತಾಯಿಗೆ ಹೇಗೆ ಬೆಲೆ ಕೊಡ್ತೀಯೋ ಹಾಗೆ ನಾಡಿನ ಹೆಣ್ಣು ಮಕ್ಕಳಿಗೆ ಬೆಲೆ ಕೊಟ್ರೆ ಅನ್ಯಾಯ ಅತ್ಯಾಚಾರ ಆಗುವುದು ಅಳಿಸಿ ಹೋಗುತ್ತದೆ. ಅದನ್ನು ಬಿಟ್ಟು ಕಂಡ ಹಾಗೆ ಕಂಡ ಹಾಗೆ ಕಾಮದಾಸೆ ತೋರಿಸುವ ನಿಮ್ಮಂತ ಗಂಡಸ್ಥರದ ನರವನ್ನ ಕಿತ್ತಿ ಬಿಸಾಕಿದಾಗಲೇ ಗೊತ್ತಾಗುತ್ತದೆ ನಿಮ್ಮಂತ ನಾಯಿಗಳಿಗೆ. ತಿಳಿದುಕೋ ಅದನ್ನು.
ಮುಚ್ಚೆ ಬಾಯಿ ಕೊಬ್ಬಿದ ಹೆಣ್ಣೆ, ನಿಮ್ಮಂತ ಎಲ್ಲ ಹೆಣ್ಣುಗಳನ್ನು ನನ್ನ ತಾಯಿ ಎಂದು ತಿಳಿದುಕೊಂಡರೆ ನಾಳೆ ನೀನು ಕೂಡ ಅದೇ ಮಗನ ಜೊತೆ ಮಲಗಿ ನಿಮ್ಮ ಮಕ್ಕಳನ್ನು ಹಡಿಯಬೇಕಾಗುತ್ತದೆ ಎಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ಇರಬಹುದು, ಇದ್ದರೂ ಇರಬಹುದು. ನನಗಾಗಿಯೇ ಹುಟ್ಟಿ ನನಗೆ ಗಂಡನಾಗಿ ಈ ಭೂಮಿಯಲ್ಲಿ ಇರಬಹುದು. ಆದರೆ ನಿನ್ನ ಹಾಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ಅವನು ಅಂಥವನಲ್ಲ. ಅವನಿಗಾಗಿಯೇ ಈ ನನ್ನ ದೇಹವನ್ನು ಮೀಸಲಾಗಿಡುತ್ತೇನೆ. ಅದನ್ನು ಬಿಟ್ಟು ನಿನ್ನಂತ ಕಾಮದ ನಾಯಿಗೆ ಈ ನೀಡಿ ಎಂಜಲವನ್ನಾಗಿ ಮಾಡಲಾರೆ.
ಸಾಕು, ನಿಲ್ಲಿಸೇ ನೀನು ಗಂಡನಿಗೆ ಮೀಸಲಿಟ್ಟ ಈ ನಿನ್ನ ದೇಹದ ಕಟ್ಟುಕತೆಯನ್ನು. ಮಗ್ಗಲಲ್ಲಿ ಗಂಡ ಮಲಗಿದ್ರು ಕೂಡ ಅದೇ ಮಿಂಡನ ಜೊತೆ ಫೋನಿನಲ್ಲಿ ಚಾಟಿಂಗ್ ಮಾಡುವಾಗ ಆಗ ಏಕೆ ಅರ್ಥವಾಗಲಿಲ್ಲ ಇದು ಗಂಡನಿಗಾಗಿ ಮೀಸಲಿಟ್ಟ ಎಡೆ ಎಂದು? ಮನೆಯಲ್ಲಿ ಎದೆ ಉದ್ದ ಮಕ್ಕಳಿದ್ದರೂ ಕೂಡ ಮಕ್ಕಳು ಮಲಗಿದ ನಂತರ ಅದೇ ಮಿಂಡನನ್ನು ಕರೆಸಿಕೊಂಡು ನಿಮ್ಮ ತೀಟೆಯನ್ನು ತೀರಿಸಿಕೊಂಡು ಬರುತ್ತೀರಲ್ಲ, ಆಗ ಏಕೆ ಅರ್ಥವಾಗಲಿಲ್ಲ ಇದು ಗಂಡನಿಗೆ ಮೀಸಲಿಟ್ಟ ದೇಹ ಎಂದು? ಗಂಡನೆದುರಿಗೆ ಸತಿ ಸಾವಿತ್ರಿ ತರ ನಟಿಸಿ ಅದೇ ಹಳೆ ಗೆಳೆಯನ ಜೊತೆ ಸೀರೆ ಉಟ್ಟಿಕೊಂಡು ಹೋಗಿ ಸೆರಗು ಹಾಸಿ ನಾನು ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಅಂತ ಹೇಳುವ ನಿನ್ನಂತ ಕೆಟ್ಟ ಮುತ್ತೈದರನ್ನು ತುಂಬಾ ತುಂಬಾ ಜನ ನೋಡಿದ್ದೇನೆ.
ಥು, ರಾಕ್ಷಸ, ನೀನ್ ತಿಳ್ಕೊಂಡಂತೆ ಹೇಳುವ ಹೆಣ್ಣುಗಳು ಎಲ್ಲರೂ ಹಾಗೆ ಇರೋದಿಲ್ಲ. ಅದನ್ನು ತಿಳಿದುಕೊಂಡ್ರೆ ನಿನ್ನ ಮುಟ್ಟಾಳತನ. ಹೆಣ್ಣು ಜಗದ ಕಣ್ಣು ಅಂತ ಪೂಜಿಸುತ್ತಾರೆ, ಹಾಗೆ ಪೂಜಿಸಿದರೆ ನೀನು ಹುಟ್ಟಿದ್ದಕ್ಕೂ ಸಾರ್ಥಕ.
ಗಂಡಸು. ಲೇ ಕೊಬ್ಬಿದ ಹೆಣ್ಣೆ, ನಾನು ಗಂಡಸು ಎಂದು ಈಗ ನಿರೂಪಿಸಬೇಕಾದರೆ ಈಗ ನೀನು ನನ್ನವಳು ಆಗ್ಲೇಬೇಕು. ನೀನು ಈಗಿಂದೀಗಲೇ ಅನುಭವಿಸಲು ಸಿದ್ಧಳಾಗಲು. ಕಮಾನ್ ಬಾ.
ಬೇಡ.
ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ.
ಮೊದಲು ಕೈ ಬಿಡು ಹೆಣ್ಣಿನ ಕೈಯನ್ನು.
ಲೇ ಬಿಕಾರಿ ನನ್ನ ಮಗನೇ, ಈ ಒಂಟಿ ಸಲಗ ಚಂಟಿ ಆಗಿರುವ ಸಮಯದಲ್ಲಿ ಅದನ್ನು ತಡೆಯಲು ಬಂದ ನೀನ್ಯಾವ ಬೀದಿ ಬಿಕಾರಿ ನಾಯಿಲಿ?
ಮೂರು ಲೋಕದ ಗಂಡ ಆ ಅರ್ಜುನ ಆದ್ರೆ ನಾನು ನಿನ್ನಂತ ಹಿಂಡ ವೈರಿಗಳ ಗಂಡಲೇ.
ಮುಚ್ಚು ಬಾಯಿ ಕಾಮದ ನಾಯಿ. ಈ ನಮ್ಮ ಭಾರತದ ನಾರಿಯರ ಮಾನ ಹೋಗುವಾಗ ನಿಮ್ಮಂಥವರಿಗಾಗಿ 10 ಅವತಾರಗಳನ್ನು ಎತ್ತಿ ಬರುವ ವಿಷ್ಣು, ಕಲಿಯುಗದ ವಿಷ್ಣು.
ಕಲಿಯುಗದ ವಿಷ್ಣು. ಲೇ ವಿಷ್ಣು, ಖಂಡಿತ ಕಾಣದಾಗೆ ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ಒಂಟಿ ಸಲಗನ ಕೈಯಲ್ಲಿ ಸಿಕ್ಕು ವಿಲಿ ವಿಲಿನೇ ಒದ್ದಾಡಿ ಸಾಯಬೇಕಾಗುತ್ತದೆ. ಎಚ್ಚರಲೇ ಮಗನೇ, ಹೊರಟು ಹೋಗು ಇಲ್ಲಿಂದ.
ಲೇ ನರಹಂತಕ ನನ್ನ ಮಗನೇ, ನಿನ್ನಂತ ಕಾಮನೆತ್ತಿಗೇರಿದ ಮದಗಜನ ಕೈಯಲ್ಲಿ ಇಂತಹ ಮುದ್ದಾದ ಮೊಲದ ಮರಿಯನ್ನು ಬಿಟ್ಟುಕೊಟ್ಟು ಹೋಗಲಿಕ್ಕೆ ನನ್ನೇನು ಆ ಸತ್ತು ಕುರಿಯನ್ನು ಹೊತ್ತುಕೊಂಡು ಹೋಗುವ ತೋಳ ಎಂದು ತಿಳಿದಿರುವೆಯಲ್ಲಿ? ನಿನ್ನಂತ ಎಷ್ಟೋ ಸಲಗಗಳ ಎದೆಗೆ ಎದೆಗೊಟ್ಟು ಹೋರಾಡಿ ಅವರ ಎದೆಗಂಡು ಎಲ್ಲರೂ ಬಿಸಿ ರಕ್ತವನ್ನು ಕುಡಿಯುವ ಸಿಂಹ, ಅವತಾರದ ಸಿಂಹ.
ಅವತಾರದ ಸಿಂಹ. ಲೇ ವಿಷ್ಣು, ಸಿಂಹ ನಾನೆಂದು ಈ ಸಲಗನ ಎದುರಿಗೆ ಹಾರಾಡಿದ್ರೆ ಮಗನೇ, ನನ್ನ ಕಾಲ್ ಅಡಿಯಲ್ಲಿ ಹಾಕಿ ತುಳಿದುಕೊಳ್ಳಬೇಕಾಗುತ್ತದೆ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಈಗ ಹೊರಟು ಹೋಗಬೇಕಾಗದವನು ನಾನಲ್ಲೇ ಕಪಿಯೇ ನೀನು. ನೋಡು, ಈಗ ನನಗೆ ಕೋಪ ಬರುವಷ್ಟರಲ್ಲಿ ನೀನು ಇಲ್ಲಿಂದ ಕಾಲು ಕಿತ್ತರೆ ಬದುಕ್ತೀಯ, ಇಲ್ಲವಾದರೆ ಇಲ್ಲಿ ಕೊನೆಯದಾಗಿ ಕುರುಕ್ಷೇತ್ರದ ಮಹಾಯುದ್ಧವೇ ನಡೆದು ಹೋಗುತ್ತದೆ ಮಗನೇ. ಮೊದಲು ಹೊರಟು ಹೋಗು ಇಲ್ಲಿಂದ.
ಯುದ್ಧ ಯುದ್ಧ ಯುದ್ಧ. ಲೇ ವಿಷ್ಣು, ಯುದ್ಧ ಮಾಡುತ್ತೇನೆ ಎಂದು ಬಂದ ಎಷ್ಟೋ ಬುದ್ಧಿ ಜೀವಗಳಿಗೆ ಸದ್ದಿಲ್ಲದ ಸಮಾಧಿ ಸಮಾಧಿ ಕಟ್ಟಿರುವಾಗ ಇನ್ನು ನೀನ್ಯಾವ ಬಚ್ಚಾಲೆ ನನಗೆ? ಲೇ ವಿಷ್ಣು, ಈ ಒಂಟಿ ಸಲಗ ಒಮ್ಮೆ ಮನಸ್ಸು ಮಾಡಿದರೆ ಇಂಥ ಹೆಣ್ಣುಗಳು ಬಂದು ಸೆರಗು ಹಾಸಿ ಸಾಯುವರೆಗೆ ನಿನ್ನ ದಾಸಿ ಹಾಗೆ ಇರುತ್ತೇನೆ ಅಂತ ಹೇಳುತ್ತಿರುವಾಗ ಅದು ಈ ಸಲಗನಿಂದ ಈ ಕದ್ದು ಈ ಗುಬ್ಬಚ್ಚಿ ಮರಿಯನ್ನು ಈ ಊರಲ್ಲಿ ಎಲ್ಲೂ ಕದ್ದು ಹಿಡ್ತೀಯೋ ಇಟ್ಟು ತೋರಿಸು. ಮುಂದೊಂದು ದಿನ ಇದೇ ಗುಬ್ಬಚ್ಚಿ ಮರಿಯ ಪುಕ್ಕವನ್ನು ಕಿತ್ತು ಹೊರ ಬರುವ ಬಿಸಿ ರಕ್ತವನ್ನು ಪಾದದಿಂದ ಹಿಡಿದು ನೆತ್ತಿವರೆಗೂ ಇದೇ ನನ್ನ ನ್ಯಾಲಿಗೆಯಿಂದ ನೆಕ್ಕಿ ರುಚಿ ನೋಡದಿದ್ದರೆ ನಾನು ಆ ಸುತ್ತು ಹಳ್ಳಿಗೆ ರಾಕ್ಷಸ ಎನಿಸಿಕೊಂಡಿರುವ MLA ಆದಿಶೇಷನ ತಮ್ಮ ಒಂಟಿ ಸಲಗನೆ ಅಲ್ಲ ಎಂದು ತಿಳಿದುಕೋ. ಬರ್ತೇನ್ಲೇ ಮಗನೇ.
ಹೇ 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 ಏ ಏ ಏ ಏ.
ಜಾವೇ ಜಾ, ಕುತ್ತೆಗೆ ಬಚ್ಚೆ ಜಾ. ಇಂಥ ಹೆಣ್ಣುಗಳ ಆಟ ಆಡುವ ಮೊದಲು ನೆಟ್ಗೆ ನಿಂತು ಮಾಡುವುದನ್ನು ಕಲಿ. ನಿನ್ನಂಥ ಒಂಟಿ ಸಲಗರನ್ನು ಈ ಊರಿನಲ್ಲಿ ನಾನು ತುಂಬಾ ಜನ ನೋಡಿದ್ದೇನೆ.
ನೋಡಿ, ನೀವು ಯಾರು ಅಂತ ನನಗೊಂದು ಗೊತ್ತಿಲ್ಲ. ಆದರೆ ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನನ್ನ ಪಾಲಿನ ದೇವರು ನೀವು.
ಛೇ ಛೇ.
ನಿಮಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿಯದಾಗಿದೆ.
ಛೇ ಛೇ, ಮನುಷ್ಯರನ್ನು ದೇವರೆಂದು ಕರೆದು ಈ ಮನುಷ್ಯ ಜಾತಿಯನ್ನೇ ಉತ್ತಂಗಕ್ಕೆ ಏರಿಸಬೇಡಿ. ನೋಡಿ, ಪರಿಚಯ ಇಲ್ಲದಿದ್ದರೆ ಏನಂತೆ, ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿಕೊಂಡಾಗ ಅವಳನ್ನು ಕಾಪಾಡುವುದು ಪ್ರತಿಯೊಂದಿನ ಗಂಡಿನ ಕರ್ತವ್ಯ. ಅಂದ ಹಾಗೆ ನೀವು?
ನಾನು ಇದೇ ನಿಮ್ಮೂರಿಗೆ ಗ್ರಾಮ ಪಂಚಾಯತಿಗೆ ಹೊಸದಾಗಿ ಬಂದಿರುವ PDO ಅಧಿಕಾರಿ. ನನ್ನ ಹೆಸರು ಪ್ರಿಯಾ ಅಂತ.
ಏನು, ನೀವು ನಮ್ಮೂರಿನ ಗ್ರಾಮ ಪಂಚಾಯತಿಗೆ ಬಂದ PDO ಅಧಿಕಾರಿನ? ಒಳ್ಳೆಯದೇ ಆತ್ ಬಿಡಿ. ಇನ್ನು ಮೇಲೆ ನಿಮ್ಮಿಂದ ಆದರೂ ಈ ನಮ್ಮ ಗ್ರಾಮ ಅಭಿವೃದ್ಧಿಯಾಗಲಿ.
ಅದಕ್ಕಾಗಿ ನಾನು ನಿಮ್ಮೂರಿಗೆ ಬಂದಿರುವುದು. ನಿಮ್ಮೂರಿಗೆ ಬಂದ ತಕ್ಷಣವೇ ನಿಮ್ಮಂಥ ಒಳ್ಳೆಯರ ಗೆಳೆತನವಾಗಿದ್ದು ನನ್ನ ಪುಣ್ಯ, ಸಂತೋಷವೇ ಸರಿ. ಅಂದ ಹಾಗೆ ನಿಮ್ಮ ಹೆಸರು ವಿಷ್ಣು ತಾನೇ?
ಹೌದು, ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು?
ಆಗಲೇ ನೀವೇ ಹೇಳಿದ್ರಲ್ಲ, ಈ ನಾಡಿನ ನಾರಿಯರ ಮಾನ ಹೋಗುತ್ತಿರುವಾಗ ಆ ನಾರಿಯರ ಮಾನ ಕಾಯಲು ಬಂದಿರುವ ವಿಷ್ಣು ಅಂತ.
ಓ, ಪರವಾಗಿಲ್ವೇ, ನಿಮಗೂ ಕೂಡ ಜ್ಞಾಪಕ ಇಟ್ಕೊಳ್ಳೋಕೆ ಬರುತ್ತಂತ ಆಯ್ತು.
ಅಯ್ಯೋ, ಹಾಗೇನಿಲ್ಲ. ಮನಸ್ಸಿಗೆ ಹತ್ತಿರವಾದವರನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ. ಹೋಗ್ಲಿ ಬಿಡಿ, ನೀವು ಏನು ಓದಿದ್ದೀರಾ ಹೇಳುವಿರಾ?
ನಾನು ಓದಿದ್ದೇನೋ ಜಾಸ್ತಿನೇ ಇದೆ ಬಿಡಿ, ಆದರೆ ಈ ಲಂಚ ಮಂಚ ಎಂಬ ಅಧಿಕಾರಿಗಳ ಮಧ್ಯೆ ಕೆಲಸ ಮಾಡಲು ನನಗೆ ಇಷ್ಟವಿಲ್ಲ. ಅಲ್ಪ ಸ್ವಲ್ಪ ಓದಿಕೊಂಡು ರಾಜಕೀಯದ ಚುಕ್ಕಾಣಿಯನ್ನು ಹಿಡಿದಿರುವ ಈ ಭ್ರಷ್ಟ ರಾಜಕಾರಣಿಗಳ ಕೈ ಕೆಳಗೆ ಕೆಲಸ ಮಾಡುವ ಮನಸ್ಸು ನನಗಿಲ್ಲ. ಈ ಜಗತ್ತಿಗೆ ಅನ್ನ ಹಾಕುವ ರೈತರ ಮನೆಯಲ್ಲಿ ಹುಟ್ಟಿದ ನಾನು ಕೂಡ ಈ ಮಣ್ಣನ್ನೇ ನಂಬಿಕೊಂಡು ಕೃಷಿ ಕೆಲಸ ಮಾಡುತ್ತಿದ್ದೇನೆ.
ಹಾಗಾದರೆ ಏನು ಓದಿದ್ದೀರಾ? ಅದನ್ನಾದ್ರೂ ಬೇಗ ಹೇಳಿ ಪ್ಲೀಸ್.
ಅಯ್ಯೋ, ಅದಕ್ಕೇನಂತೆ, ತಿಳಿದುಕೊಳ್ಳುವ ಹಂಬಲ ನಿಮಗಿದೆ ಎಂದರೆ ಅದನ್ನು ಹೇಳುವುದು ಕೂಡ ನನ್ನ ಕರ್ತವ್ಯ. ಅಂದ ಹಾಗೆ ನಾನು IAS ಓದಿದ್ದೇನೆ.
ಏನು, ನೀವು IAS ಓದಿದ್ದೀರಾ? IAS ಓದಿ ಕೃಷಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಏನ್ ಹೇಳಬೇಕು ನಿಮಗೆ?
ಅಂದ್ರೆ ಓದಿದವರು ಕೃಷಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಾ, ಅಥವಾ ಕೃಷಿ ಕೆಲಸ ಮಾಡುವವರು ಓದಬಾರ್ದು ಅಂತನಾ? ರೀ, ಕೋಟಿ ವಿದ್ಯೆ ಕಲಿತರೇನು, ಈ ಮೇಟಿ ಹಿಡಿಯುವ ವಿದ್ಯೆ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಈ ಜಗತ್ತಿಗೆ ಅನ್ನ ಹಾಕುವ ರೈತ ಒಕ್ಕಿದರೆ ಮಾತ್ರ ಈ ಜಗವೆಲ್ಲ ಉಕ್ಕಿ ಹರಿಯುತ್ತದೆ ವಿನಃ ಅದೆಂದಿಗೂ ಉಕ್ಕಿ ಸಾಯಲಾರದು.
ಓಹೋ, ನೀವು ಮಾತಿನಲ್ಲಿ ತುಂಬಾ ಚಾಣಾಕ್ಷರು ಅಂತ ನನಗೆ ಗೊತ್ತಾಯ್ತು. ಹೋಗ್ಲಿ ಬಿಡಿ, ನಿಮ್ಮದು ಮದುವೆಯಾಗಿದೆ?
ಮದುವೆನಾ ರೀ? ಈ ನಮ್ಮ ದೇಶದಲ್ಲಿ ಕೃಷಿ ಕೆಲಸ ಮಾಡುವ ರೈತನ ಮಕ್ಕಳಿಗೆ ಯಾರೀ ಕನ್ಯಾ ಕೊಟ್ಟು ಮದುವೆ ಮಾಡುತ್ತಾರೆ? ಈಗಿನ ಹೆಣ್ಣುಗಳಿಗೆ ನೌಕರಿ ಮಾಡುವ ಗಂಡನೇ ಬೇಕೇ ಹೊರತು ಜಗತ್ತಿಗೆ ಅನ್ನ ಹಾಕುವ ನಮ್ಮಂತ ರೈತನ ಮಕ್ಕಳು IAS ಓದಿದರೇನು, IPS ಓದಿದರೇನು, ನಿಮ್ಮಂಥವರಿಗೆ ನೌಕರಿ ಮಾಡೋ ಗಂಡನ ಬೇಕಲ್ಲವೇ?
100ಕ್ಕೆ 100 ಸತ್ಯ ನಿಮ್ಮ ಮಾತು. ಆದರೆ ರೈತರಿಗೆ ಕನ್ಯೆ ಕೊಡೋದಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ನೀವೇ ತಾನೇ, ಬೇರೆ ಯಾರೂ ಅಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಈಗ ನೀವು ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಯರು ಅವರನ್ನು ಚೆನ್ನಾಗಿ ಓದಿಸಿ ರೈತರು ಬಂದು ನನಗೆ ಮದುವೆ ಮಾಡಿಕೊಡಲು ಕನ್ಯೆ ಕೇಳಲು ಬಂದರೆ ನೀವು ಮದುವೆ ಮಾಡಿಕೊಡಲು ಒಪ್ಪಿಕೊಳ್ತಾರಾ? ಇಲ್ಲವಲ್ಲ. ಹಾಗೆ ನಿಮ್ಮಂಥ ರೈತರು ಇನ್ನೊಬ್ಬ ರೈತರಿಗೆ ಕನ್ಯೆ ಕೊಡಲು ಸಿದ್ಧರಾಗಿ, ಆಗ ಎಲ್ಲರೂ ಕನ್ಯೆ ಕೊಡಲು ರೈತರಿಗೆ ಸಿದ್ಧವಾಗ್ತಾರೆ. ಮೊದಲು ರೈತರಾಗಿ ಆ ಕೆಲಸ ಮಾಡಿ.
ಓ, ಪರವಾಗಿಲ್ವೇ, ನೀವು ಕೂಡ ಚೆನ್ನಾಗಿ ಮಾತನಾಡ್ತೀರಾ ಬಿಡಿ. ಅಂದಾಗೆ ನೀವು ಹೇಳೋದ್ರಲ್ಲಿ ಕೂಡ ಒಂದು ನ್ಯಾಯ ಇದೆ, ಅದನ್ನು ಖಂಡಿತವಾಗಿಯೂ ನಾನು ಕೂಡ ಒಪ್ಪಿಕೊಳ್ಳುತ್ತೇನೆ.
ಮತ್ತೆ ಒಪ್ಪಿಕೊಳ್ಳಲೇಬೇಕು. ಯಾಕೆಂದ್ರೆ ನಾನೀಗ ಒಬ್ಬ ರೈತನನ್ನೇ ಪ್ರೀತಿ ಮಾಡ್ತಾ ಇದ್ದೀನಿ. ಈ ದೇಶದಲ್ಲಿ ರೈತರಿಗೆ ಕನ್ಯೆ ಕೊಡೋದಿಲ್ಲ ಅಂತ ನಾನು ನೋಡಿಯೇ ಆ ಮಾತು ತೊಲಗಿ ಹೋಗಲಿ.
ಆಹಾ, ಎಂತಹ ಒಳ್ಳೆಯ ಮನಸ್ಸು ನಿಮ್ಮದು. ಈ ನಿಮ್ಮ ಆಸೆಯನ್ನು ಆದಷ್ಟು ಬೇಗ ಈಡೇರಿಸಲಿ ಎಂದು ಆ ಸಿದ್ಧಾರೂಢಜ್ಜರ ಹತ್ರ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಅಂದ ಹಾಗೆ ಈ ನಿಮ್ಮ ಹೃದಯವನ್ನು ಗೆದ್ದಿರುವ ಆ ರೈತ ನಿಮ್ಮ ಊರಿನವನೇ?
ಇಲ್ಲ, ಇದೇ ಊರಿನವನು. ನನ್ನ ಮಾನ ಪ್ರಾಣ ಹೋಗುತ್ತಿರುವಾಗ ನನ್ನ ಮಾನವನ್ನು ಕಾಪಾಡಿ ನನ್ನ ಹೃದಯವನ್ನೇ ಗೆದ್ದ ಹೃದಯವಂತ ಅವನು.
ಅಂದರೆ?
ಅಂದರೆ ಆ ಹೃದಯವಂತ ಬೇರೆ ಯಾರೂ ಅಲ್ಲ, ಅವರು ನೀವೇ. ನಿಮಗೆ ಇಷ್ಟ ಇದ್ದರೆ ನನ್ನ ಕೈ ಮೇಲೆ ಕೈ ಹಾಕಿ, ಇಲ್ಲ ಅಂದ್ರೆ ಹಾಗೆ ಹೊರಟೋಗಿ.
ಪ್ರಿಯ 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 ಪ್ರಿಯ, ವಂದಿಸುವಿ ಮಾತಿಗೆ, ಸ್ಪಂದಿಸುವಿ ಪ್ರೀತಿಗೆ, ನನ್ನಿಸಿರ ತುಂಬಲು ನಿನ್ನಿಸಿರ ನೀಡಿದೆ. ಪ್ರಿಯ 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 ಪ್ರಿಯ, ವಂದಿಸುವೆ ಮಾತಿಗೆ, ಸ್ಪಂದಿಸುವೆ ಪ್ರೀತಿಗೆ, ನಿನ್ನಿಸಿರ ತುಂಬಲು ನನ್ನಿಸಿರ ಈಡಿದೆ. ಪ್ರಿಯ ಪ್ರಿಯ ಪ್ರಿಯ.
ಏಳು ಬಣ್ಣ ಸೇರಿ ಮಳೆಯ ಬಿಲ್ಲಾಯಿತು, ಏಳು ಕನಸು ಸೇರಿ ನಿನ್ನ ಕಣ್ಣಾಯಿತು. ಬೆಳಕಲು ಪ್ರಿಯ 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 ಪ್ರಿಯ. ಸ್ನೇಹದ ಕಡಲಿನಲ್ಲಿ ಮಮತೆಯ ದೋಣಿಯಲಿ ಇಬ್ಬರು ಒಬ್ಬರಾಗಿ ನಡೆಯುವ ವೇಳೆಯಲಿ, ಇಲ್ಲಿ ಆನೆ ಎಂಬ ಕಣ್ಣು ಕಟ್ಟಂಗಡಿ, ಇಲ್ಲಿ ಪ್ರೀತಿಯಲ್ಲಿ ಬೆನ್ನಾಬಲಿ, ನಿನ್ನ ಪ್ರೀತಿಯಲ್ಲಿ ನಾನು ತಿಳಿಯುವುದು, ನಿನ್ನ ಕತ್ತೇರಿ ಕಣ್ಣಾಬಲಿ. ನಿನ್ನ ಉಸಿರಲ್ಲೇ ನಾ ಸೇರಿರುವೆ, ನಿನ್ನ ನೆನಪಲ್ಲೇ ಉಸಿರಾಡಿರುವೆ, ನಮ್ಮಿಬ್ಬರ ಹೃದಯ ಪ್ರೀತಿಯನ್ನು ಸಿರಿ ಹಿಡಿತು. ಪ್ರಿಯ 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 ಪ್ರಿಯ. ವಂದಿಸುವೆ ಮಾತಿಗೆ, ಸ್ಪಂದಿಸುವೆ ಪ್ರೀತಿಗೆ, ನಿನ್ನುಸಿರ ತುಂಬಲು ನನ್ನುಸಿರ ಏರಿದೆ. ಲಲಾ ಲಲಾ ವೆರೇ.
ಹಾ, ನೋಡು ಪ್ರಿಯಾ, ಇದೀಗ ನಿನ್ನನ್ನು ರೇಪ್ ಮಾಡಲು ಬಂದಿದ್ನಲ್ಲ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇದೇ ನಮ್ಮೂರಿನ MLA ಆಗಿರುವ ಆದಿಶೇಷನ ತಮ್ಮ ಸಲಗ ಅಂತ. ನೀನು ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರು.
ಅಯ್ಯೋ, ಭಯನಾ? ಭಯ ಇತ್ತು ಅದು ಆಗ, ಈಗಲ್ಲ. ಆದರೆ ಈಗ ಈ ಪ್ರಿಯಾನ ಜೊತೆ ಈ ವಿಷ್ಣು ಇದ್ದಾಗ ಯಾವ ನಾಯಿನೂ ನನ್ನನ್ನು ಏನೂ ಮಾಡಲು ಸಾಧ್ಯವೇ ಇಲ್ಲ.
ಹಾ ಹಾ, ಇಷ್ಟೊಂದು ನಂಬಿಕೆ ಒಳ್ಳೆಯದಲ್ಲ. ಹಾ ನೋಡು ಪ್ರಿಯಾ, ಆದಷ್ಟು ಬೇಗ ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ನಮ್ಮ ಮನೆಯಲ್ಲಿ ತಿಳಿಸಿ ಈ ನಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಬಿಡುತ್ತೇನೆ, ಸರಿನಾ? ಹಾ ನಡೆ ಪ್ರಿಯಾ, ನಿನ್ನನ್ನು ಪಂಚಾಯಿತಿ ತನಕ ನಾನೇ ಬಿಟ್ಟು ಬರುತ್ತೇನೆ.
ಸರಿ, ಬನ್ನಿ ಹೋಗೋಣ.